ಒಂದು ರಾಜ್ಯದಿಂದ. ಅದಲ್ಲದೆ ರಾಜ್ಯಸಭೆಯಿಂದ ಹೋದ ಇಬ್ಬರಲ್ಲಿ ಒಬ್ಬರು ಫೈನಾನ್ಸ್ ಮಿನಿಸ್ಟರ್. ಎಂಥ ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ, ಈರುಳ್ಳಿ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ನಾನು ಈರುಳ್ಳಿ ತಿನ್ನಲ್ಲ ಅಂದ್ರು. ಈ 27 ಜನ ಏನ್ ಮಾಡಿದ್ರು ಈ 5 ವರ್ಷಗಳ ಕಾಲ ನಮ್ಮ ದೇಶದಲ್ಲಿ? ಕರ್ನಾಟಕಕ್ಕೆ ಏನ್ ಮಾಡಿದ್ರು? ನಮ್ಮ ಸಮಸ್ಯೆಗಳಿಗೆ ಏನ್ ಮಾಡಿದ್ರು? ಡೆಲ್ಲಿ ಕುಂತ್ಕೊಂಡು ಏನ್ ಮಾಡಿದ್ರು ಇವರು? ಒಂದೇ ಒಂದು ಕೆಲಸ ಮಾಡಿಲ್ಲ, ಒಂದು ನಿಯೋಜಕ ವರ್ಗಕ್ಕೆ ಬರಲಿಲ್ಲ. ಅವರು ಮಾಡಿದ್ದಿಷ್ಟೇ, ಮಹಾಪ್ರಭುಗಳು ಕರ್ನಾಟಕಕ್ಕೆ ಬಂದಾಗೆಲ್ಲ ಮೈಸೂರಿನವನು ರೋಡ್ ಹಾಕ್ತಾರೆ. ಅಂದ್ರೆ ಮಹಾಪ್ರಭುಗಳು ಬಂದ್ರೆ ರೋಡ್ ಹಾಕ್ತಾರೆ, ನಮಗೆ ಬರ್ಬೇಕಲ್ಲ ರೋಡ್, ನಮಗೆ ಹಾಕಲ್ಲ ರೋಡ್. ಬೆಂಗಳೂರಿಗೆ ಬಂದ್ರೆ ಅವರ ರಥಕ್ಕೆ, ಅವರ ಹೂ ಹಾಕೋದಕ್ಕೆ ಕಲ್ಯಾಣ ಮಂಟಪ ಬುಕ್ ಮಾಡ್ಕೊಂಡು ಹೂ ಕಲೆಕ್ಟ್ ಮಾಡ್ತಾರೆ. ಕೊನೆಗೂ ಮಹಾಪ್ರಭುವಿಗೆ ಅವರ ದಿಲ್ಲಿಯ ಆಸ್ಥಾನದಲ್ಲಿ ಬೇಕಿರುವುದು ನಮ್ಮ ಪ್ರತಿನಿಧಿಗಳಲ್ಲ, ಭಾರತ ದೇಶದ ಪ್ರತಿನಿಧಿಗಳಲ್ಲ. ಅವರಿಗೆ ಬೇಕಾಗಿರೋದು ಅವರನ್ನು ಹೊಗಳುವ ಹೊಗಳು ಭಟ್ಟರು, ವಿದೂಷಕರು ಅಷ್ಟೇ. ಈ ಸಲ ಯೋಚನೆ ಮಾಡಬೇಕು ಬೇಡವ ನಾವು? ಈ ಸಲ ಯೋಚನೆ ಮಾಡಿ ಇವತ್ತಿನ ಎಲೆಕ್ಷನ್ ಯಾವುದ್ರ ಮೇಲೆ ಆಗ್ಬೇಕು? ಮಹಾಪ್ರಭು ಓಡಾಡ್ತಾ ಇದ್ದಾರೆ, ಔರಂಗಜೇಬು, ಟಿಪ್ಪು ಸುಲ್ತಾನು, ಒನಕೆ ಓಬವ್ವ ಹಂಗ ಮಾತಾಡ್ತಾರೆ ಮಹಾಪ್ರಭು ಬಂದು. 10 ವರ್ಷ ಏನಪ್ಪ ಕಿಸ್ದಿದೀಯಾ ನೀವು ಅಂತ ಕೇಳಬೇಕು ನಾವು. ನಿಮ್ಮ SMSಗಳು ಏನ್ ಹೇಳ್ತಿದ್ದಾರೆ, ನಾವು ಕಾರ್ಯಕರ್ತರು ನಮ್ಮ ಜನರ ಹತ್ರ ಕೇಳಬೇಕಾಗಿರೋ ಪ್ರಶ್ನೆಗಳನ್ನು ಈ ಚುನಾವಣೆಯಲ್ಲಿ ನಾವು ಕೇಳಬೇಕಾದ ಪ್ರಶ್ನೆಗಳೇನು? 10 ವರ್ಷದ ಆಳ್ವಿಕೆಯ ನಂತರ ನಾವು ಆಳುವ ಸರ್ಕಾರವನ್ನೇ ಪ್ರಶ್ನೆ ಮಾಡೋದು, ಬೇರೆಯವ್ರನ್ನ ಯಾಕೆ ಪ್ರಶ್ನೆ ಮಾಡೋಣ ನಾವು? ಅವ್ರು ಸರಿ ಇಲ್ಲ ಅಂತ ಇಳಿಸಿದ್ವಲ್ಲ. ವಿರೋಧ ಪಕ್ಷ ಒಂದು ಪ್ರಣಾಳಿಕೆ, ಮ್ಯಾನಿಫೆಸ್ಟೋ ಕೊಡುತ್ತೆ. ಅವಾಗ ಈ ಮಹಾಪ್ರಭು ಏನ್ ಮಾಡ್ಬೇಕು? ಅವನೊಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ 10 ವರ್ಷದ ನಾನು ಇದೆಲ್ಲ ಸಾಧಿಸಿದ್ನಿ, ಇನ್ನು ಮೇಲೆ ಹಿಂಗೆ ಸಾಧಿಸ್ತೀನಿ ಅಂತ ಹೇಳ್ಬೇಕೆ ಹೊರತು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತ ತಲೆಯಲ್ಲಿ ಎಂಥ ದುರಹಂಕಾರ ನೋಡಿ, ಅಂದ್ರೆ ಎಂಥ ಒಂದು ಅಸಹ್ಯ ನೋಡಿ ತಲೆ ಒಳಗೆ. ಅದ್ರಲ್ಲಿ ಇದೆಯಾ ಮುಸ್ಲಿಂ ಅಂತ? ಒಂದು ರೋಜಾ ಹೂವೋ ಒಂದು ಮಲ್ಲಿಗೆ ಹೂವೋ ಹತ್ರ ಹೋದ್ರೆ ಅದ್ರ ಒಳಗಿರೋ ಸುಗಂಧ ನಮಗೆ ಬರುತ್ತೆ. ಈ ಮನುಷ್ಯ ಬಾಯಿ ಬಿಟ್ರೆ ದುರ್ಗಂಧ ಬರುತ್ತೆ. ಒಬ್ಬ ಪ್ರಧಾನಿ, ಒಬ್ಬ ಮಹಾಪ್ರಭು ಮಾತಾಡೋ ಮಾತುಗಳ ಇವು, ಮಾತಾಡೋ ಮಾತೇನ್ರಿ ಇದು? ಎಂಥ ಅಹಂಕಾರ ನೋಡಿ. ಅಬ್ಕಿ ಬಾರ್ 400 ಪಾರ್. ಯಾರು ಕೊಡ್ಬೇಕು 400 ಪಾರ್? ನಾವು ಕೊಡ್ಬೇಕು. ಕೊಡಕ್ ಮುಂಚೆ ನೀನೇನಪ್ಪ ಅಕ್ಕಿ ಬಾರ್ 400 ಪಾರ್ ಏನಾಗಲ್ಲ. ತಮಿಳ್ನಾಡಿನಲ್ಲಿ 0 ಬಂದಾಯ್ತು, 400ನಲ್ಲಿ 1 0, ಕೇರಳದಲ್ಲಿ 1 0, 2 0, 4 ಉಳ್ಕೊಂಡು ಓಡಾಡ್ಬೇಕಷ್ಟೇ ನೀನು, ಅಲ್ವೇ? ಏನಪ್ಪ ಅಕ್ಕಿ ಬಾರ್ 400 ಪಾರ್ ಅಂತ ನಿನ್ಗೆ ಅಷ್ಟು ನಂಬಿಕೆ ಇದ್ರೆ 56 ಇಂಚಿನ ದೊಡ್ಡ ಮಹಾಪ್ರಭು ನೀನು, ಭ್ರಷ್ಟಾಚಾರ ತೆಗಿತೀನಿ ಅಂತ ಹೇಳಿದ ಮಹಾಪ್ರಭು ತಾನೇ ನೀನು. ಎಲ್ಲಾ ಭ್ರಷ್ಟಾಚಾರಿಗಳನ್ನ ಜೈಲಿಗೆ ಹಾಕ್ತೀನಿ ಅಂದೆ. ನೋಡಿದ್ರೆ ಎಲ್ಲಾ ಭ್ರಷ್ಟಾಚಾರಿಗಳು ನಿಮ್ ಪಾರ್ಟಿ ಸೇರ್ಕೊಳ್ತಾರೆ, ನಿಮ್ ಪಾರ್ಟಿ ಏನ್ ಜೈಲೆ?
ಜೈಲೇನಪ್ಪ ನಿನ್ನ ಪಾರ್ಟಿ? ಕೇಳ್ಬೇಕು ಈ ಪ್ರಶ್ನೆನ. ನೀನು ನಿಜವಾಗ್ಲೂ ಕೆಲಸ ಮಾಡಿದೀಯಾ? ಅಜಿತ್ ಪವಾರ್ ಅಂತೆ ಕೋಟ್ಯಾಂತರ ರೂಪಾಯಿ ದ್ರೋಹ ಮಾಡಿದಾನಂತೆ, ಮೋಸ ಮಾಡಿದಾನಂತೆ, ಉಸ್ಕೋ ಮೇ ಭ್ರಷ್ಟಾಚಾರಿ ಅಂತ ಅಷ್ಟು ಕಿರಿಚಿದೆ. ಎಲೆಕ್ಷನ್ ಮುಂಚೆ ನಿನ್ನ ಪಾರ್ಟಿ ಸೇರ್ಕೊಂಡೆ, ಸೇರ್ಕೊಂಡ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾ ಕ್ಲೀನ್ ಆಗ್ಬಿಟ್ಟ ಅವನು. ಕ್ಲೀನ್ ಆಗ್ಬಿಟ್ಟು ನೀನು ಸ್ವಾಮಿ ಅವನು. ನಾರಿ ಶಕ್ತಿ, ಬೇಟಿ ಪಡಾವ್ ಬೇಟಿ ಬಚಾವ್, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿನಗೆ? ದೇಶದ ತ್ರಿವರ್ಣ ಧ್ವಜವನ್ನ ಎತ್ಕೊಂಡು ಒಲಿಂಪಿಕ್ಸ್ ಪಡೆದ ಹೆಣ್ಣು ಮಕ್ಕಳು ಬಂದ್ರೆ ಸೆಲ್ಫಿ ತಗೊಳಕ್ಕಾಗತ್ತೆ. ಆ ಹೆಣ್ಣು ಮಕ್ಕಳು ನಿನ್ನ ಪಕ್ಷದ ಒಬ್ಬ MP ಲೈಂಗಿಕ ಕಿರುಕುಳ ಕೊಡ್ತಿದ್ದಾನೆ ಅಂತ ರೋಡ್ನಲ್ಲಿ ನಿಂತ್ಕೊಂಡು ಹೋಗಿ ಮಾತಾಡ್ಸಕ್ಕಾಗಲ್ಲ ನಿನಗೆ. ಅವ್ರ ಮೇಲೆ ಪೊಲೀಸ್ ಕೇಸ್ಗಳಾಗ್ತೀಯ. ಅವರು ಕೋರ್ಟ್ಗೆ ಹೋಗಿ ಗೆದ್ದು, ಹೈಕೋರ್ಟ್ನಲ್ಲಿ ಗೆದ್ದು ಆ ಬ್ರಿಜ್ಭೂಷಣ್ನ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ರು ಅವನನ್ನು ನಿನ್ನ ಪಾರ್ಟಿಯಿಂದ ತೆಗಿಯಲ್ಲ. ಯಾಕೆ? ನಿನ್ನ ವೋಟ್ ಬ್ಯಾಂಕ್ ಬೇಕು. Manipur ದಂತ Manipur ಇವತ್ತು ರಿಪೋರ್ಟ್ ಬಂದಿದೆ, ಆ ಇಬ್ಬರು ಹೆಣ್ಣು ಮಕ್ಕಳ ಬಲಾತ್ಕಾರ ಏನಾಯ್ತು, ಅವ್ರು ಆಕ್ಚುಲಿ ತಪ್ಪಿಸ್ಕೊಂಡು ಜೀಪ್ ತನಕ ಬಂದ್ರಂತೆ ಆ ಪೊಲೀಸರ ಹತ್ರ. ಆ ಜಿಪ್ಸಿ ಹತ್ಕೊಂಡ್ರಂತೆ, ಜಿಪ್ಸಿ ಗಾಡಿದು ಕೀ ಇಲ್ಲ ಅಂತ ಮತ್ತೆ ಇಳಿಸಿ ಆ ಜನರಿಗೆ ಒಪ್ಪಿಸಿದ್ದಾರೆ ಆ ಪೊಲೀಸರು. ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತೆ. ಹೌದು, ಒಂದ್ಸಲ ಅನೌನ್ಸ್ ಮಾಡಿಬಿಡು. Manipur ಹತ್ತುರಿತಾ ಇದೆ, ಯಾವ್ಯಾವ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸ್ಟೇಷನ್ ಮಾಸ್ಟರ್ ತರ ನೀನು ಬಾಗಾಡ್ಕೊಂಡು ಕೂತ್ಕೋತೀಯಾ? ಸ್ಟೇಷನ್ ಮಾಸ್ಟರ್ ಪ್ರಧಾನಿ ನಾನು ಈ ದೇಶದಲ್ಲಿ. What are you, I say? Why don't you behave yourself? ರೈತರು ಏನ್ ಕೇಳ್ತಾ ಇದ್ದಾರೆ ಅವರು? ರೈತರು ಇವತ್ತು ಈ ದೇಶದ ರೈತರಿಗೆ ಏನ್ ಬೇಕಾಗಿದೆ? ನಿನ್ನ ಸಾಲ ಮನ್ನಕ್ಕಿಂತ ದೊಡ್ಡದಾಗಿ ಘನತೆ ಬೇಕಾಗಿದೆ. ನಾನೊಬ್ಬ ರೈತ, ಆ ರೈತನ ಮಗ ನಾನು, ನಾನು ರೈತ ಆಗ್ತೀನಿ ಅಂತ ನಂಬಿಕೆ ಇಲ್ಲ. ಆ ರೈತನ ಹೆಂಡತಿ ಆ ರೈತನೇ ಬೈತಾಳೆ, ನಾವು ಕೆಲಸ ಮಾಡಿದ್ ಸಾಕ್ರಿ, ಮಗ ಆದ್ರೂ ಚೆನ್ನಾಗಾಗಲಿ ಅಂತ ಸಾಲ ಸೋಲ ಮಾಡಿ ಓದಿಸ್ತಾರೆ. ಆ ರೈತ ಆ ಸಾಲದ ಭಾರ ತಡೆಯಕ್ಕಾಗ್ತಾ ಇಲ್ಲ. ಒಂದು ಬೆಳಗ್ಗೆ ಎದ್ದು ಒಂದು ಅವನ ಭೂಮಿಗೆ ಹೋಗಿ ನಿಂತ್ಕೊಂಡು, ಮುಂದೆ ನೋಡ್ತಿರೋ ದಿಗಂತದ ಮುಂದೆ ನಿಂತ್ಕೊಂಡು, ನನಗೆ ಯಾರೂ ಗತಿ ಇಲ್ಲ, ನಾನೊಬ್ಬ ಒಂಟಿ ಅಂದ್ಕೊಂಡು ಆತ್ಮಹತ್ಯೆ ಮಾಡ್ತಾರೆ.